ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು MM ಮಂಗಳಗಟ್ಟಿ. ಜೈನ್ ಮಂದಿರ ತೆರವು ಖಂಡಿಸಿ ಪ್ರತಿಭಟನೆ. ಬಾಂಬೆಯಲ್ಲಿ 30 ವರ್ಷದ ಹಳೆಯ ಜೈನ್ ಮಂದಿರವನ್ನು ಯಾವುದೇ ಮಾಹಿತಿ ನೀಡದೆ ಮಹಾನಗರ ಪಾಲಿಕೆ ಮಂದಿರವನ್ನು ತೆರವುಗೊಳಿಸಿದ್ದನ್ನು ಖಂಡಿಸಿ ಜೈನ್ ಸಮಾಜದ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಅಂಜುಮನಿ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟ್ಕರ್ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರಿಂದ ಬೆಂಬಲವನ್ನು ಸೂಚಿಸಲಾಯಿತು.
ಮಾಧ್ಯಮದ ಯಾವತ್ತು ಸ್ನೇಹಿತರೆ, ಮೊನ್ನೆ 20 ತಾರೀಕು ಬಾಂಬೆದಲ್ಲಿ ವಿಲೇಪಾರ್ಲೆ ಜಿನಮಂದಿರಗೋಸ್ಕರ ಸಮಸ್ತ ಧಾರವಾಡ ಜೈನ್ ವತಿಯಿಂದ ಇವತ್ತ ಸೇರಿದ್ದೀವಿ. ಅಲ್ಲಿರುವಂತ 30 ವರ್ಷದ ಒಂದು ಜಿನಮಂದಿರ, ಅಲ್ಲಿ ಇರುವಂತ ಮಹಾನಗರ ಪಾಲಿಕೆಯ ಒಂದು ವ್ಯಾಜ್ಯ, ಯಾವುದೇ ಮಾಹಿತಿಯನ್ನು ಕೊಡ್ಲಾರ್ದನೆ ಆ ಜಿನಮಂದಿರವನ್ನ ಅಲ್ಲಿ ಒಳಗೆ ಪೂಜೆ ಮಾಡುವ ಹೊತ್ನಾಗ, ದೇವರು ಹೊತ್ನಾಗ ಬುಲ್ಡೋಸರ್ ಹಚ್ಚಿ ಬೆಳಿಗ್ಗೆ ಯಾರಿಗೂ ನೋಟಿಸ್ ಕೊಡ್ಲಾರ್ದು, ಇದು ಖಂಡನೀಯ. ಆ ಒಂದು ಪೂಜೆ ಪಾಠ ನಡೆಯುವಂತ ಒಂದು ಸತ್ಯ ಮತ್ತು ಅಹಿಂಸಕ್ಕೆ ಮಹತ್ವ ಕೊಡುವಂತ ಜೈನ್ ಧರ್ಮ ಸಾರುವಂತ ಒಂದು ಜೈನ್ ಧರ್ಮದ ಮಂದಿರವನ್ನ ಕೆಡವಿದ್ದು ಇದು ಬಾಂಬೆ ಸರ್ಕಾರಕ್ಕೆ ಮತ್ತು ರಾಷ್ಟ್ರ ಸರ್ಕಾರಕ್ಕೆ ಈ ಒಂದು ಸಂಗತಿಯನ್ನು ಗಮನಕ್ಕೆ ತರುವ ಹಿನ್ನೆಲೆ ಒಳಗೆ ಧಾರವಾಡದ ಸಮಸ್ತ ಜೈನ್ ಸಮಾಜ ಇವತ್ತ ಅವ್ರಿಗೆ ದಂಡಿಸ್ಬೇಕು, ಆ ಅಧಿಕಾರಿಗಳಿಗೆ ಆ ಮಂದಿರನ್ನ ಕಟ್ಟಿಕೊಡ್ಬೇಕು ಅನ್ನುವಂತ ಒಂದು ಒತ್ತಾಯ. ಅದರ ಜೊತೆಗೆ ಪುಲ್ವಾಮಾದಲ್ಲಿ ನಡೆದಂತಹ ಒಂದು ಹೀನ ಕೃತ್ಯ, ನಿಜಕ್ಕೂ ಇಡೀ ಜಗತ್ತಿಗೆ, ಪೆಹಲ್ಗಾಮ್ನಲ್ಲಿ ನಡೆದಂತ ಇಡೀ ಜಗತ್ತಿಗೆ ಒಂದು ಭಯ ಹುಟ್ಟಿಸುವಂತದ್ದು ಮತ್ತು ಹೀನ ಕೃತ್ಯ. ಮಾನವೀಯತೆಯನ್ನು ಕಳೆದುಕೊಂಡು ಜನರು 26 ಜನರನ್ನು, ಮತ್ತು ಮಕ್ಕಳೊಂದಿಲ್ಲ, ದೊಡ್ಡವರೊಂದಿಲ್ಲ, ಸಣ್ಣವರೊಂದಿಲ್ಲ, ಯಾವ ಪ್ರವಾಸಿಗರು ಇವತ್ತು ಕಾಶ್ಮೀರಿಗೆ ಇರೋದನ್ನ ಪ್ರವಾಸಿಗಳು ಒಂದು ಬಂಡವಾಳ ಅಂತಲ್ಲೇ ಒಂದು ಭಯ ಹುಟ್ಟಿಸಿ ಕಾಶ್ಮೀರ ಜನ ಹೋಗಲಾಗದೆ ಮಾಡುವಂತ ಆ ಕಗ್ಗೊಲೆ ಕೂಡ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇಂಥ ಕಗ್ಗೊಲೆಗಳು ನಮ್ಮ ದೇಶದೊಳಗೆ, ಶಾಂತಿ ಪ್ರಿಯ ದೇಶದೊಳಗೆ ಜೈನ ಸಮಾಜ ಯಾವಾಗಲೂ ಶಾಂತಿಗೆ ಮತ್ತು ಅಹಿಂಸೆಗೆ ಪ್ರಾಧಾನ್ಯ ಕೊಟ್ಟಂತ ಸಮಾಜ, ಅದನ್ನು ಕೂಡ ಖಂಡಿಸಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ರಾಷ್ಟ್ರಪತಿಗಳಿಗೆ, ರಾಜ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಕೂಡ ಮನವಿ ಮಾಡಿ ಅವ್ರ ಮ್ಯಾಗೆ ತುರ್ತಾಗಿ ಆಕ್ಷನ್ ಆಗಬೇಕು, ಈ ಭಯ ಎಲ್ಲ ಹೋಗಬಾರ್ದು ಅನ್ನುವಂಥ ವಿನಂತಿ ಸಮಸ್ತ ಜೈನ್ ಸಮಾಜ ವತಿಯಿಂದ ಮಾಡ್ತಾ ನಾನು ತಮಗೆ ವಂದಿಸ್ತಾ ಇದ್ದೇನೆ. ಜೈ.
ಮುಂಬೈನಲ್ಲಿ 90 ವರ್ಷದ ಜೈನ ಸಮಾಜ ಮಂದಿರ ವಿದೌಟ್ ನೋಟಿಸ್ ಕೊಡ್ಲಾರ್ದ, ಚೇತಾವಣಿ ಕೊಡ್ಲಾರ್ದು ಏನು ಕೆಡವಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಮುಸ್ಲಿಂ ಸಮಾಜದವರು ಅಂಜುಮನ್ದವರು ಅದಕ್ಕೆ ಖಂಡನೆ ಮಾಡ್ತೀವಿ. ಅದಕ್ಕೆ ದತ್ತ ಅವ್ರು ಹೇಳ್ದಂಗೆ ಅದಕ್ಕೆ ಅವ್ರು ಯಾರು ಅಧಿಕಾರಿಗಳು ಅದರ ಕಠಿಣ ಕ್ರಮ ತಗೋಬೇಕು ಮತ್ತು ಮತ್ತೆ ಕಟ್ಟು ಕೊಡ್ಬೇಕಂತ ಅದಕ್ಕೆ ಜೊತೆಗೆ ನಾವು ಇದ್ದೇವೆ. ಇಂಥ ಕೃತ್ಯಗಳನ್ನು ಆಗಬಾರ್ದು. ಯಾರದೇ ಧರ್ಮ ಆಧಾರಿತ ಇರ್ತೈತಿ, ಅವ್ರಿಗೆ ಸೆಂಟಿಮೆಂಟ್ಸ್ ಇರ್ತಾವ. ಆ ಮಂದಿರ ಮೇಲೆ ಬಹಳಷ್ಟು ಜನರ ನಂಬಿಕೆ ಎಲ್ಲ ಇರ್ತಾವ. ವಿದೌಟ್ ನೋಟಿಸ್ ಅದು ಹೇಳೋದು ಮಾಡೋದು ಅದು ತಪ್ಪು. ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಬೇಕಂತ ನಮ್ದು ಬೇಡಿಕೆ ಇದೆ. ಇವ ಜೈನ್ ಸಮಾಜ ಎಲ್ಲ ಹಿರಿಯರು ಮತ್ತೆ ಎಲ್ಲರ ಜೊತೆಗೆ ನಾವು ಅವ್ರ ಜೊತೆಗೆ ಇದ್ದೇವಂತ ನಿಮ್ಮ ಮುಖಾಂತರ ಹೇಳಿಕೆ ಬಯಸ್ತೇನೆ.
90 ವರ್ಷದ ಜೈನ್ ಸಮಾಜದ ಒಂದು ಮಂದಿರನ್ನು ಬುಲ್ಡೋಸರ್ ಹಾಕಿ ಕೆಡವಿಸಲಾಗಿದೆ. ಈ ಖಂಡನೆ ಮಾಡುತ್ತಾ ನಾವು ಜೈನ್ ಸಮಾಜದ ವತಿಯಿಂದ ಮತ್ತು ಧಾರವಾಡ ಅಂಜುಮನ್ ಇಸ್ಲಾಂ ಎಲ್ಲ ಮುಸ್ಲಿಂ ಸಮಾಜದ ವತಿಯಿಂದ ಇಲ್ಲಿ ನಾವು ಮನವಿ ಕೊಡ್ಲಿಕ್ಕೆ ಬಂದೀವಿ. ಅತಿ ಶೀಘ್ರವಾಗಿ ಯಾವ ಅಧಿಕಾರಿಗಳು ಅಲ್ಲಿ ಈ ಬುಲ್ಡೋಸರ್ ತಗೊಂಡು ಹೋಗಿದ್ದಾರೆ, ಅವರ ವಿರುದ್ಧ ಕ್ರಮ ತಗೋಬೇಕು. ಅತಿ ಶೀಘ್ರವಾಗಿ ಮೊದಲು ಹೆಂಗ್ ಅಲ್ಲಿ ಮಂದಿರ ಇತ್ತು, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ಜಾಸ್ತಿ ಪ್ರಮಾಣವಾಗಿ ಅಲ್ಲಿ ಪೂಜೆ ಪರಿಷ್ಕಾರ ಆಗೋ ತರ ಒಂದು ಇದು ಪರಿಸ್ಥಿತಿ ಮಾಡ್ಬೇಕಾಗಿ ನಾವು ವಿನಂತಿ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀವಿ.
ಉಳಿಸ್ಕೋ ಸಲುವಾಗಿ ಎಲ್ಲರೂ ಕೂಡ ಬರ್ದಾಡ್ತಿರ್ತೀವಿ.
ಹೌಸಿಂಗ್ ಸೊಸೈಟಿ ಒಳಗೆ.